ಸಮಿತಿಯ ವತಿಯಿಂದ ದುರ್ಗಾ ಹೋಬಳಿಯ ಉಪಾರ್ಪೇಟೆಯಲ್ಲಿ ಮತದಾನದ ಕುರಿತು ಜಾಗೃತಿ ಜಾಥಾ ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ದುರ್ಗಾ ಹೋಬಳಿ ಮಠದ ಮತದಾನದ ಜಾಗೃತಿ ಜಾಥಾ ಕಾರ್ಯಕ್ರಮಕ್ಕೆ ಉಪಾರ್ಪೇಟೆ ಗ್ರಾಮ ಪಂಚಾಯಿತಿಯಲ್ಲಿ ತಾಲೂಕು ಸ್ವೀಪ್ ಸಮಿತಿಯ ಮುಖ್ಯಸ್ಥ ಹಾಗೂ ತಾಲೂಕು ಪಂಚಾಯತಿ ಇಒ ಆನಂದ್ ಅವರ ನೇತೃತ್ವದಲ್ಲಿ ಮತದಾನದ ಕುರಿತು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಬೃಹತ್ ಜಾಥಾ ಹಮ್ಮಿಕೊಳ್ಳಲಾಗಿತ್ತು ಈ ವೇಳೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳ ನೂರಾರು ಮಂದಿ ಸಿಬ್ಬಂದಿ ಇದ್ದ ಹಾಗೂ ಗರಾಡಿ ಬೊಂಬ್ ಹಾಗೂ ಗರಡಿ ಗೊಂಬೆಗಳು ತಮಟೆ ವಾದ್ಯಗಳ ಮೂಲಕ ಸದರಿ ಗ್ರಾಮದ ಈಶ್ವರ ದೇವಸ್ಥಾನದ ಬಳಿ ರಂಗೋಲಿಗಳನ್ನು ಬಿಡಿಸಿ ಮಾನವ ಸರಪಳಿ ನಿರ್ಮಿಸಿ ಮತದಾನದ ಕುರಿತು ಜಾಗೃತಿಯನ್ನ ಮೂಡಿಸಿದ್ದು ಇದೇ ಸಂದರ್ಭದಲ್ಲಿ ಕಡ್ಡಾಯವಾಗಿ ಮತದಾನ ಮಾಡುವಂತೆ ಪ್ರತಿಜ್ಞಾ ವಿಧಿಯನ್ನ ವಿವರಿಸಿ ಬೋಧಿಸಲಾಯಿತು ನಂತರ ಉಪಾರ್ಪೇಟೆ ಗ್ರಾಮದಲ್ಲಿ ಹಾಗೂ ಮುಖ್ಯ ರಸ್ತೆಯ ವೃತ್ತದವರೆಗೂ ಜಾಗೃತಿ ಜಾಥಾ ನಡೆಸಿ ಅಲ್ಲಿ ಪ್ರತಿಜ್ಞಾ ಬೋಧನೆ ಮಾಡಿ ಬೋಧನೆಯನ್ನ ನೆರವೇರಿಸಿದ್ದಾರೆ ಹಾಗೂ ಮುಖ್ಯ ರಸ್ತೆಯ ವೃತ್ತದವರೆಗೂ ಜಾಗೃತಿ ಜಾಥಾ ನಡೆಸಿ ಅಲ್ಲಿ ಪ್ರತಿಜ್ಞಾ ಬೋಧನೆಯನ್ನ ಬೋಧನೆ ಮಾಡಿ ನೆರವೇರಿಸಿದ್ದಾರೆ ಈ ಸಂದರ್ಭದಲ್ಲಿ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳಾದ ಉಮಾದೇವಿ ಸಿಡಿಪಿಒ ಮಹೇಶ್ ಬಾಬು ನರೇಗಾ ಯೋಜನೆಯ ಸಹಾಯಕ ನಿರ್ದೇಶಕಿ ಕವಿತಾ ಆರಕ್ಷಕ ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ಸುರೇಶ್ ಪಿಡಿಒ ಶಿವಣ್ಣ ಹಾಗೂ ಸ್ವಾತಿ ಸೇರಿದಂತೆ ಪೊಲೀಸ್ ಇಲಾಖೆ ಅಂಗನವಾಡಿ ಆರೋಗ್ಯ ಶಿಕ್ಷಣ ಕಂದಾಯ ಇಲಾಖೆ ಅಧಿಕಾರಿಗಳು ತಾಲೂಕಿನ ಎಲ್ಲಾ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಸಿಬ್ಬಂದಿಗಳು ಹಾಜರಿದ್ದರು ದ ವಿಶ್ವಾಸವುಳ್ಳ ಭಾರತದ ಪೌರಳಾದ ನಾವು ನಮ್ಮ ದೇಶದ ಪ್ರಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ನ್ಯಾಯಸಮ್ಮತ ಮತ್ತು ಪ್ರಾಂತಿಯುತ ಚುನಾವಣೆಗಳ ಅದಕ್ಕೆ ಎಲ್ಲ ಅಂಬದುರ್ಗ ಹೋಬಳಿಯ ಎಲ್ಲ ಮತದಾರರಿಗೆ ಒಂದು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದು ಉಪ್ಪರಪೇಟೆಯಲ್ಲಿ ಇವತ್ತು ಉಪ್ಪರಪೇಟೆ ಗ್ರಾಮ ಪಂಚಾಯಿತಿಯಿಂದ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ ಗ್ರಾಮ ಪಂಚಾಯಿತಿಗಳ ಎಲ್ಲ ನಮ್ಮ ಪಿ ಒಗಳು ಆಗಮಿಸಿದ್ದಾರೆ ಸೆಕ್ರೆಟರಿಗಳು ಆಗಮಿಸಿದ್ದಾರೆ ನಮ್ಮ ಎಲ್ಲ ಅಂಬಾಜದುರ್ಗ ಹೋಬಳಿಯ ವಾಟರ್ಮ್ಯಾನ್ಗಳಿಂದ ಹಿಡಿದು ಎಲ್ಲ ಸಿಬ್ಬಂದಿ ವರ್ಗದವರು ಸ್ತ್ರೀಶಕ್ತಿ ಸಂಘದವರು ಮತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತರು ಮತ್ತು ಆಶಾ ಕಾರ್ಯಕರ್ತರು ಎಲ್ಲ ಈ ಜನಗಳೆಲ್ಲ ಆಗಮಿಸಿದ್ದಾರೆ ಈ ಮತದಾನದ ಹಬ್ಬವನ್ನು ನಾವು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಯಾವುದೇ ಆಸೆ ಆಮಿಷಗಳಿಗೆ ಒಳಗಾಗ್ದಂಗೆ ಮತ ಚಲಾವಣೆ ಮಾಡಬೇಕು ಒಂದು ಯೋಗ್ಯವಾದ ಒಂದು ನಾಯಕನನ್ನು ಆಯ್ಕೆ ಮಾಡಿಕೊಡ್ತಕ್ಕಂಥದ್ದು ಒಂದು ಮತದಾರದ ಒಂದು ಜವಾಬ್ದಾರಿ ಒಂದು ಹಕ್ಕು ಹೌದು ಅದಕ್ಕೆ ಯಾವುದೇ ಒಂದು ಆಸೆ ಅಂಶಗಳಿಗೆ ಒಳಗಾಗ್ದಂಗೆ ಮತ ಚಲಾವಣೆ ಮಾಡಬೇಕು ಅಂತೇಳಿ ಈ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದೀವಿ ನಮಸ್ಕಾರ